ಹಾಂ ಹೇಳಿ, ನಾನೇ ಸೋಮಶೇಖರ್ ಮಾತಾಡ್ತಿರೋದು.
ಅಣ್ಣ, ನನ್ನ ಹೆಸರು ಸೋಮನಾಥ್ ಅಣ್ಣ.
ಸೋಮನಾಥ್ ಅಂತ ನಿಮ್ಮ ಹೆಸರು?
ಹಾಂ ಹೌದಣ್ಣ.
ಎಲ್ಲಿಂದ ಮಾತಾಡ್ತಿರೋದು?
ಅಣ್ಣ, ನಾವು ಕೋರಮಂಗಲ ಫಸ್ಟ್ ಬ್ಲಾಕ್ ಅಣ್ಣ.
ಹಾಂ ಹೇಳಿ, ಏನು ವಿಷಯ?
ಅದು ನಿನ್ನೆ ಅಲ್ಲ ಮೊನ್ನೆ ಬಂದ್ಬಿಟ್ಟು ಒಂದು ಕಾ ಗಾಡಿ ಆಕ್ಸಿಡೆಂಟ್ ಐತಣ್ಣ.
ಏನು ಗಾಡಿ?
ಕಾರವ್ರದ್ದು, ನಮ್ಮದು ಸ್ಕೂಟಿ ಅಣ್ಣ, ಎಲೆಕ್ಟ್ರಿಕ್ಕು.
ಎಲೆಕ್ಟ್ರಿಕಲ್ ಸ್ಕೂಟ್ರಾ?
ಹಾಂ ಹಾಂ ಇದು ಪೋರ್ಟರ್ ಮಾಡಿ ಪೋರ್ಟರ್ ಮಾಡ್ತೀನಿ.
ಹಾಂ ಏ ಪೋರ್ಟರು?
ಹಾಂ ನನ್ನ ಹಾಂ ಪೋರ್ಟರ್ ಮಾಡ್ತೀನಿ ಅಣ್ಣ, ಡ್ಯೂಟಿ.
ನಿಮ್ಮದೇನಾ ಗಾಡಿ ಅಥವಾ ಯಾರ್ದು?
ಹಾಂ, ರೆಂಟ್ ಗಾಡಿ ಅಣ್ಣ.
ನೀವು ರೆಂಟಲ್ಗೆ ತೊಗೊಂಡಿರೋದ ಗಾಡಿನ?
ಹಾಂ ಹೌದಣ್ಣ, ರೆಂಟಲ್ಲಿ ತೊಗೊಂಡಿದ್ದು.
ರೆಂಟಲ್ ಅಂದ್ರೆ ಎಲ್ಲೋ ಬೋರ್ಡಾ ಅಥವಾ ಎಲ್ಲೋ ಬ್ಲ್ಯಾಕ್ ಬೋರ್ಡಲ್ಲಿ?
Green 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 board ಅಣ್ಣ.
ಗ್ರೀನ್ ಕಲರ್ ನಂಬರ್ ಪ್ಲೇಟು, ಅದ್ರ ಮೇಲೆ ಯೆಲ್ಲೋ ಕಲರ್ ಲೆಟರ್ ಇದೆಯಾ?
ಇಲ್ಲ ಅಣ್ಣ, ಆ ಥರ ಏನಿಲ್ಲ.
ಅಲ್ರಿ, ಗ್ರೀನ್ ಗ್ರೀನ್ ಅಂದ್ರೆ
ಇದು ಮಾಮೂಲಿ ಸ್ವಿಗ್ಗಿ ಮತ್ತು ರಾಪಿಡೋ ಎಲ್ಲ.
ನಾನು ಹೇಳ್ತೀನಿ ಫುಲ್ ಕೇಳಿಸ್ಕೊಳ್ಳಿ.
ಹಾಂ ಹಾಂ ಸರಿ ಅಣ್ಣ, ಆಯ್ತು.
ಗ್ರೀನ್ ಕಲರ್ ನಂಬರ್ ಪ್ಲೇಟ್ ಇದೆ ಅಂದ್ರೆ ಅದ್ರ ಮೇಲೆ ಒಂದು ಆರ್ ಟಿ ಓದು ನಂಬರ್ ಇರುತ್ತೆ, K zero two double A ಈ ತರದ್ದೇನೋ ಇರುತ್ತೆ ಸೀರಿಯಲ್ ನಂಬರು.
ಹಾಂ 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 ಹಾಂ
ಆ ಗಾಡಿ ನಂಬರು ಯೆಲ್ಲೋ ಕಲರ್ ಅಲ್ಲಿ ಇದೆಯಾ ಅಥವಾ ವೈಟ್ ಕಲರ್ ಅಲ್ಲಿ ಇದೆಯಾ?
ಅಣ್ಣ ಗೊತ್ತಿಲ್ಲ, ಇದು ಗಾಡಿ ಫೋಟೋ ಕಳಿಸ್ತೀನಿ ಅಣ್ಣ, ಅದು ನನಗೆ ಗೊತ್ತಾಗಲ್ಲ.
ಅಲ್ಲಪ್ಪ, ಆಯ್ತು, ನೀನ್ ಕಳಿಸು ನೋಡ್ತೀನಿ ಯಾವ ಕಲರ್ ಅಲ್ಲಿ ಇದೆ.
ಎಲ್ಲ ಗ್ರೀನ್ ಕಲರಲ್ಲಿ ಇರುತ್ತೆ ಅಣ್ಣ ಅದು, ನನಗೆ ಗೊತ್ತಿರೋ ಪ್ರಕಾರ.
ನಂಬರ್ ಪ್ಲೇಟು ಗ್ರೀನ್ ಇರುತ್ತೆ. ಎಲೆಕ್ಟ್ರಿಕಲ್ ಗಾಡಿ ಅಂದ್ರೆ ನಂಬರ್ ಪ್ಲೇಟು ಫುಲ್ಲು ಗ್ರೀನೇ ಇರುತ್ತೆ.
ಹಾಂ
ಅದ್ರ ಮೇಲೆ ಅಕ್ಷರಗಳು ಬರ್ದಿದೆ ನೋಡಿ, ಕೆ ಎ ಜೀರೋ ಟೂ ಅಂತ ಇಂಗ್ಲಿಷ್ ಅಲ್ಲಿ.
ವೈಟ್ ವೈಟಲ್ಲಿ ಇರುತ್ತೆ ಅಣ್ಣ.
ಆ ವೈಟ್ ಬೋರ್ಡು ಎಲೆಕ್ಟ್ರಿಕಲ್ ಸ್ಕೂಟರ್ನ ರೆಂಟಲ್ ತಗೊಂಡಿದ್ದೀರಾ?
ಹಾಂ ಹೌದಣ್ಣ.
ಆಯ್ತು, ಅದ್ರ ಫೋಟೋ ಕಳಿಸಿ, ನಾನು ನೋಡ್ತೀನೋ. ಹೇಳಿ ಆಮೇಲೆ.
ಹಾಂ, ಆಮೇಲೆ ಬಂದ್ಬಿಟ್ಟು ನಾನು ಒಂದು ನೂ ಎಪ್ಪತ್ತು ಮೀಟ್ರಿಂದ ಹಾರನ್ ಹಾಕೊಂಬಂದಿದ್ದೀನಿ ಅಣ್ಣ.
ಹಾ
ಆಮೇಲೆ ಕಾರವನು ಅಷ್ಟೇ, ಅವನು ಎಡ್ ಎಡ್ ಇಂಡಿಕೇಟ್ರ್ ಹಾಕೊಂಡು ರೈಟ್ ಸೈಡಲ್ಲಿ ಅವನು ಬಂದ್ಬಿಟ್ಟವನೆ, ನಾನು ಬಂದ್ಬಿಟ್ಟಿದ್ದೀನಿ.
ಹಾ
ಅವನ ಗಾಡಿನೂ ಸ್ವಲ್ಪ ಡ್ಯಾಮೇಜ್ ಆಯಿತು, ನಮ್ಮ ಗಾಡಿನೂ ಸ್ವಲ್ಪ ಡ್ಯಾಮೇಜ್ ಆಯ್ತು ಅಣ್ಣ.
ಓಕೆ.
ಆಮೇಲೆ ನಾನು ಸೂಪರ್ವೈಸರ್ಗೆ ಹೇಳಿದೆ ಅಣ್ಣ, ಹಿಂಗೆ ಆಗೈತೆ ಅಂತ.
ಹಾ
ಅವ್ರಿಗೆ ಹೇಳಿದ್ದಕ್ಕೆ ಅವರು ನೀನು ಫೋನ್ ಎತ್ತಬೇಡ, ಅವರು ಅವ್ರಿಗೆ ಹೇಳಿದ್ದು, ಸೂಪರ್ವೈಸರ್ ಹೇಳಿದ್ದಕ್ಕೆ ಅವರು ಕಸ್ಟಮರ್ ಇರ್ತಾರಪ್ಪ, ಕಾರಲ್ಲಿ ಫೋನ್ ಮಾಡ್ತಾರೆ, ನಿನಗೆ ನೀನು ಎತ್ತಬೇಡ, ಫೋನ್ ಎತ್ತಬೇಡ, ಹಾಂ ಫೋನ್ ಎತ್ತಿದ್ರೆ ಹಂಗೆ ಇದ್ಬಿಡು ಅಂದರು.
ಹಾ ಹಾ ಹಾ
ಆಮೇಲೆ ನನಗೆ ಅವ್ರು ಪೊಲೀಸರೆಲ್ಲ ಮಾಡಿದರು.
ಹಾ
ಪೊಲೀಸರೆಲ್ಲ ಮಾಡಿದ್ದಕ್ಕೆ ನನಗೆ ಭಯ ಆಗೋಯ್ತು, ಇವಾಗ ಕೇಸ್ ಗೀಸ್ ಆಗಿ ಆಮೇಲೆ ಊರ ಕಡೆ ಏನಾದ್ರು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಭಯ ಆಯಿತು. ನಾನು ಸಂಜೆ ಹೋದೆ, ಸ್ಟೇಷನ್ಗೆ ಹೋದೆ. ಆ ಸ್ಟೇಷನಲ್ಲಿ ಹೇಳಿದೆ, ಸರ್ ಹಿಂಗೆ ಹಿಂಗೆ ಅಂತ. ಅವರು ನಮ್ಮ ಕಡೆ ಏನೂ ರೆಸ್ಪಾಂಡೇ ಮಾಡಿಲ್ಲ, ರೆಸ್ಪಾಂಡ್ ಅಂದರೆ ನಮ್ಗೆ ಸಪೋರ್ಟೇ ಮಾಡಿಲ್ಲ, ನಿನ್ನದೇ ತಪ್ಪು ಅಂತ ನನ್ನ ಮೇಲೆ ಹಾಕಿದ್ರು. ಆಮೇಲೆ ಬಂದ್ಬಿಟ್ಟು
ಈಗ ಒಂದ್ ನಿಮಿಷ ಇರಿ, ಈಗ ಕಾರ್ ಅವ್ರು ನಿಮ್ ನಿಮ್ ಟೂ ವೀಲರ್ ಬಂದು ಗುದ್ರಲ್ವಾ?
ಹಾಂ, ಅವ್ರದ್ದು ತಪ್ಪೈತೆ, ನನ್ನದು ತಪ್ಪೈತೆ.
ಕಾ ಒಂದ್ ಆಯ್ತಿರಿ, ಈ ತಪ್ಪು ಯಾರ್ದಾನ ಇರ್ಲಿ. ಈಗ ಕಾರ್ದು ಡ್ಯಾಮೇಜ್ ಏನ್ ಜಾಸ್ತಿ ಆಗಿದ್ಯಾ?
ಹಾಂ, ಜಾಸ್ತಿ ಅಂದರೆ ಅದು ಫೋಟೋ ಕಳಿಸ್ತೀನಿ ಅಣ್ಣ, ಫೋಟೋ ನೋಡಿ.
ಆಯ್ತು, ಫೋಟೋನು ನೋಡ್ತೀನಿ. ಜಾಸ್ತಿ ಡ್ಯಾಮೇಜ್ ಆಗಿದೆಯಾ?
ಹಾಂ, ಜಾಸ್ತಿ ಏನಿಲ್ಲ ಅಣ್ಣ, ಅದು ಲೈಟು ಇರುತ್ತಲ್ಲ ರೈಟ್ ಸೈಡಲ್ಲಿ, ಆ ಕಡೆ ಸ್ವಲ್ಪ ಮಾತ್ರ ಹೋಗೈತೆ.
ಹಾ.
ಸ್ವಲ್ಪ ಹೋಗೈತೆ ಅಂದರೆ ಸ್ವಲ್ಪ ಬೆಂಡ್ ಆಗೈತೆ.
ಆಯ್ತು ಆಯ್ತು. ಇವಾಗ ಪೊಲೀಸ್ ಸ್ಟೇಷನ್ಗೆ ನೀವು ಹೋಗಿದ್ದೀರಾ, ಕಾರವರು ಹೋಗವ್ರೆ, ಅಲ್ಲಿದ್ದೀರಾ. ಇವಾಗ ಪೊಲೀಸವ್ರು ಏನ್ ಹೇಳ್ತಾ ಇದಾರೆ?
ಹಾಂ ಹಾಂ. ಪೊಲೀಸರು ಏನಂತಾರೆ ಅಂದರೆ, ನಾವು ಹಿಂಗೆ ಹೇಳಿದ್ವಿ ಅಣ್ಣ, ಅವರು ಅವ್ರದ್ದು ನಾನು ಹಾರನ್ ಹಾಕೊಂಡೇ ಬರ್ತಿದ್ದೀನಿ, ಅವರು ಬಂದ್ಬಿಟ್ಟವ್ರೆ.
ಅಲ್ಲಲ್ಲ, ರೀಸನ್ ಅಲ್ಲ, ಈಗ ಪೊಲೀಸರು ಫೈನಲ್ ಏನ್ ಹೇಳಿದ್ರು?
ನಾನು ಫೈನಲ್ ಏನಂದರೆ ನೀವು ನೀವೇ ಮಾತಾಡ್ಕೊಳ್ಳಿ.
ಹಾ, ನೀವ್ ನೀವೇ ಮಾತಾಡ್ಕೊಳ್ಳಿ ಅಂದಿದಾರಲ್ವಾ?
ಹಾಂ, ಆಮೇಲೆ ಮಾತಾಡ್ಕೊಂಡಾದ್ಮೇಲೆ ಅವ್ರು ಐದು ಸಾವಿರ ರೂಪಾಯಿ ಕೊಡು ಅಂದರು. ಅಣ್ಣ ಇಲ್ಲ ಅಣ್ಣ, ನಾನು ಎರಡು ಸಾವಿರ ರೂಪಾಯಿ ಕೊ ಅವರು ಹತ್ತು ಸಾವಿರ ಎಂಟು ಸಾವಿರ ಅಂದರು. ಅಣ್ಣ ಇಲ್ಲ ಅಣ್ಣ, ನನ್ನ ಹತ್ರ ನಾನು ಹೋಟೆಲ್ ಮಾಡೋದು ಈಗ ತಾನೇ ಹೊಸ್ದಾಗಿ ಮಾಡ್ತಾಯಿದ್ದೀನಿ ಅಣ್ಣ, ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಣ್ಣ ನನ್ನ ಕಡೆಯಿಂದ ತಪ್ಪಾಗಿದ್ದಕ್ಕೆ ಹಾಂ ಅಂತ ನಾನು ಬಿಡು ಆಯಿತು ಅಂದ್ಕೊಂಡು ಎರಡು ಸಾವಿರ ರೂಪಾಯಿ ಅಂದೆ. ಅವ್ರು ಕೇಳ್ದಿರ ನೀನು ಇಲ್ಲ ನಾನು ಕೋರ್ಟ್ಗೆ ಹೋಗ್ತೀನಿ, ನಾನು ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂದರು. ಆಯ್ತು ಅಣ್ಣ, ಒಂದು ನಾಲ್ಕು ಸಾವಿರ ರೂಪಾಯಿ ಕೊಡ್ತೀನಿ ಅಂದೆ. ಇಲ್ಲ ಐದು ಸಾವಿರ ರೂಪಾಯಿ ಬೇಕೇ ಬೇಕು, ಇಲ್ಲಾಂದರೆ ನಾನು ಕೋರ್ಟ್ಗೆ ಹಾಕ್ತೀನಿ ನಿನಗೆ ಅಂದ್ರಣ್ಣ. ಅದಕ್ಕೆ ನಾನು ಭಯ ಪಡ್ಕೊಂಡು ನೈಟ್ ಕೊಟ್ಬಿಟ್ಟೆ. ಆಮೇಲೆ ಬೆಳಗ್ಗೆ ನೀವು ನೆನಪು ಬಂದ್ರಿ, ಹೌದಲ್ಲ ಒಂದ್ಸಲ ಕೇಳಿ ನೋಡೋಣ ಇವ್ರಿಗೆ ಅಂತ, ಅದಕ್ಕೋಸ್ಕರ ಫೋನ್ ಮಾಡಿದೆ ಅಣ್ಣ. ನಿಮ್ಮ ನಂಬರು ಸಿಕ್ಕಿಲ್ಲ, ಬೇರೆಯವ್ರ ತಕಂಡು ಇಸ್ಕೊಂಡೆ.
ಈಗ ನೋಡಪ್ಪ, ಟೂ ವೀಲರ್ಗಳಲ್ಲಿ ಈ ಜನನ್ನ ಇಲ್ಲಿಂದ ಇನ್ನೊಂದ್ ಕಡೆ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾರಲ್ಲ, ಈ ಟೂ ವೀಲರ್ ಬೈಕ್ ನ ಇಟ್ಕೊಂಡು,
ಹಾಂ ಹೌದಣ್ಣ.
ಅಂಥವ್ರಿಗೆ ನಾನು ವಿರೋಧಿನೇ ಹೊರತು ಈ ಸ್ವಿಗ್ಗಿ, ಝೊಮ್ಯಾಟೊ ಕೊರಿಯರ್ ಮಾಡೋದು, ಫುಡ್ ಡೆಲಿವರಿ ಮಾಡೋದು, ಮತ್ತೆ ಮೆಡಿಸನ್ ಸಪ್ಲೈ ಮಾಡೋದು, ಇಂಥ ಟೂ ವೀಲರ್ಗಳನ್ನ ಇಟ್ಕೊಂಡು ನೀವೆಲ್ಲ ಇದೆಲ್ಲ ಏನ್ ಮಾಡ್ತಿದ್ದೀರಲ್ಲ, ಖಂಡಿತ ಆ, ನಿಮ್ ನಿಮ್ಗಳ ಪರವಾಗಿ ಖಂಡಿತ ನಾನು ಇದ್ದೇ ಇರ್ತೀನಿ.
ಹಾಂ. ಹಾಂ, ನಾವು ಪೋರ್ಟರ್ ಮಾಡೋದು ಅಣ್ಣ. ಹಾಂ
ಆ ಥರದ್ದು ಏನೇ ಸಮಸ್ಯೆ ಆದ್ರೂ ಫೋನ್ ಮಾಡಿ. ಆಮೇಲೆ ನೀವ್ ಹೇಳಿದ್ರಲ್ಲ ಅವನೇನೋ ಕೇಸ್ ಹಾಕ್ಬಿಡ್ತೀನಿ, ನಾನು ಕೋರ್ಟ್ಗೆ ಹೋಯ್ತೀನಿ ಅಂತ, ಒಂದ್ ಹೇಳ್ತೀನಿ ಕೇಳಿ.
ಹಾಂ.
ಆ ಗಾಡಿಗಳು ಹೇಳ್ತೀನಿ ಕೇಳಿ, ನಾಲ್ಕು ಇಲ್ದೇವ್ರ ನಲ್ವತ್ತು ಸಾವಿರ ಜನ ಇರ್ಲಿ, ಕಾನೂನು ಎಲ್ರಿಗೂ ಒಂದೇ.
ಹೌದು, ನಾಲ್ಕು ಜನ ಇದ್ರಣ್ಣ. ಹಾಂ,
ಈಗ ನಿಮ್ದು ಅವ್ರದ್ದು ತಪ್ಪಂತೂ ಆಗಿತ್ತು, ಪೊಲೀಸವರು ಏನೋ ಮಾತಾಡ್ಕೊಂಡು ರಾಜಿ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ರು.
ಹೌದು ಹೌದು.
ಅವನು ನಿಮ್ಮ ಹತ್ರ ಐದ್ ಸಾವಿರ ರೂಪಾಯಿ ಕೇಳ್ದ, ಆಮೇಲೆ ನೀವು ಅಷ್ಟು ಇಷ್ಟು ಅನ್ಕೊಂಡ್ ಮತ್ತೆ ಐದ್ ಸಾವಿರ ರೂಪಾಯಿ ಕೊಟ್ಬಿಟ್ರಿ, ಅವ್ನು ಎದುರಿಸಿದ್ಕೆ ಅಂತ ಹೇಳಿದ್ರಿ.
ಹಾಂ ಹೌದು ಹೌದು.
ಆ ಆಕ್ಸಿಡೆಂಟ್ ಆದಾಗ ನಾನು ಫೋನ್ ಮಾಡಿ ಕೊಟ್ಟಿದ್ದಿದ್ರೆ, ಆ ಫೋಟೋಸ್ ಎಲ್ಲ ನೋಡಿದ್ರೆ ನಾನು ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ಈಗ ಈಗ ಏನ್ ಮಾತಾಡಿದ್ರು ಪ್ರಯೋಜನ ಇಲ್ಲ, ಯಾಕೆ ಅಂದ್ರೆ ಅವ್ನು ಆಲ್ರೆಡಿ ನಿಮ್ಮ ಹತ್ರ ಅಮೌಂಟ್ ಇಸ್ಕೊಂಡು ಹೋಗಿದ್ದಾನೆ, ಎಲ್ಲ ಕ್ಲಿಯರ್ ಮಾಡ್ಕೊಂಡಿದೀರಾ.
ಹೌದು, ಎಲ್ಲ ಕ್ಲಿಯರ್ ಆಗಿಬಿಟ್ಟೈತೆ.
ಇವಾಗ ನಾನ್ ನಿಮ್ಮನ್ನ ಒಂದೆರಡು ಪ್ರಶ್ನೆಗಳು ಕೇಳ್ತೀನಿ, ನನ್ಗೆ ಅದು ಕ್ಲಾರಿಟಿ ಕೊಡಿ.
ಹೌದು ಹೌದು ಹೌದು. ಹಾಂ ಸರಿ ಅಣ್ಣ, ಆಯಿತು.
ಇವಾಗ ನೀವು ಟೂ ವೀಲರ್ನ ರೆಂಟಲ್ ತಗೊಂಬಂದೆ ಅಂದ್ರಲ್ಲ, ಆ ನಂಬರ್ ಪ್ಲೇಟ್ ಮೇಲೆ ವೈಟ್ ವೈಟ್ ಬಿಳಿ ಬಣ್ಣದ ಅಕ್ಷರಗಳಿದಾವೆ ಅಂದ್ರಲ್ಲ, ನೋಡಿ, ಅದು ವೈಟ್ ಬೋರ್ಡ್ ಟೂ ವೀಲರ್, ಅದಕ್ಕೆ ಆರ್ ಸಿ ಓನರು ನೀವಲ್ಲ.
ಹಾಂ ಹೌದು. ಹಾಂ. ಹಾಂ.
ಯಾಕೆಂದ್ರೆ ನೀವು ರೆಂಟಲ್ ಕೊಟ್ಟು ಆ ಗಾಡಿನ ಡೈಲಿ ಎಷ್ಟು ಕೊಡೋದು ಅವ್ರಿಗೆ ರೆಂಟಲ್ಲು?
ಡೈಲಿ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕಣ್ಣ.
ಡೈಲಿ ಇನ್ನೂರೈವತ್ತಾ?
ಹಾಂ.
ರೀ, ತಿಂಗ್ಳಿಗೆ ಎಷ್ಟ್ರಿ ಆಯ್ತು?
ಏಳುವರೆ ಸಾವಿರ ಆಗುತ್ತಣ್ಣ.
ಅಲ್ರಿ, ಒಂದು ಸ್ಕೂಟ್ರನ್ನ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಡೌನ್ ಪೇಮೆಂಟ್ ಮಾಡಿ ಒಂದು ಸ್ಕೂಟ್ರ್, ಹೊಸ ಸ್ಕೂಟ್ರನ್ನ ತಗೊಂಡು ಇ ಎಂ ಐ ಕಟ್ಕೊಂಡು ಹೋಗ್ಬಿಟ್ರು ನಿಮ್ಗೆ ಅಲ್ಲಿ ನಿಮ್ದೇ ಗಾಡಿ ಸ್ವಂತ ಆಗ್ಬಿಡ್ತದಲ್ರಿ.
ಹೌದು, ಅದು ಹೆಂಗಂದ್ರೆ ನಾವು ಗಾಡಿ ಇವಾಗ ಅರ್ನಿಂಗ್ಸ್ ಮಾಡಿದ್ರೆ ಒಂದು ನಾ ನೂರ ನಲ್ವತ್ತು ರೂಪಾಯಿ ಬೀಳುತ್ತೆ. ಅರ್ನಿಂಗ್ಸ್ ಮಾಡ್ದಿರ ನೀನು ಏನಾದ್ರು ಗಾಡಿ, ನಾವು ಏನಾದ್ರು ಗಾಡಿ ನಿಲ್ಸ್ಕೊಬಿಟ್ರೆ ಇನ್ನೂರೈವತ್ತು ರೂಪಾಯಿ ಬೀಳುತ್ತೆ. ಆ ಥರ ಅಣ್ಣ ಅದು.
ಆಯ್ತಪ್ಪ, ನೀನ್ ನೀನ್ ದುಡಿದ್ರೆ ಕಮ್ಮಿ, ದುಡಿದೆ ಹೋದ್ರೆ ಇನ್ನೂರೈವತ್ತು ರೂಪಾಯಿ ಕೊಡ್ಬೇಕು.
ಹಾಂ, ಜಾಸ್ತಿ.
ಈಗ ನೀನ್ ದುಡಿತೀನಿ ಅಂತ ಹೋದ್ರು ಕೂಡ ನೀನ್ ನೂರೈವತ್ತು ರೂಪಾಯಿ ಕೊಡ್ಬೇಕಾ?
ಹೌದೌದು. ಇಲ್ಲ ಅಣ್ಣ, ಅದು ರೆಂಟ್ ಮೇಲೆ. ರೆಂಟ್ ಅಂದರೆ ಇವಾಗ ನೀನು ಎಂಟುನೂರು ರೂಪಾಯಿ ಮಾ ಎಂಟುನೂರು ರೂಪಾಯಿ ಮಾಡಿದ್ರೆ ಮೂ ಇನ್ನೂರು ರೂಪಾಯಿ ಆ ಥರ.
ಆಯ್ತು, ನೀನ್ ಬಾಡಿಗೆ ತಕ್ಕನಂಗೆ ಈ ಕಮ್ಮಿ ಅಂದ್ರೆ ಎಷ್ಟು ಕೊಡ್ತೀರಾ ಅವ್ನಿಗೆ ಒಂದ್ ದಿನಕ್ಕೆ? ನೀನ್ ಡ್ಯೂಟಿನೇ ಮಾಡ್ತೀಯಪ್ಪ, ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡ್ದೆ, ಎಷ್ಟು ಕೊಡ್ಬೇಕು ಡೈಲಿ?
ಸಿನ್ಸಿಯರ್ ಬಾಡಿ ನೂರ ನಲ್ವತ್ತು ರೂಪಾಯಿ ಕೊಡ್ಬೇಕಣ್ಣ.
ಎಷ್ಟು? ನೂರ ನಲ್ವತ್ತು.
ಹಾಂ, ಹೌದಣ್ಣ.
ನೂರ ನಲ್ವತ್ತು ರೂಪಾಯಿ ಅಂದ್ರೂ ನಿನ್ಗೆ ಹೆಚ್ಚು ಕಡಿಮೆ ಒಂದು ದಿನಕ್ಕೆ ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿನೇ ಲೆಕ್ಕ ಹಾಕೊಳ್ಳೋಣ, ನಾಲ್ಕೂವರೆ ಸಾವಿರ ರೂಪಾಯಿ ದುಡ್ಡಾಯ್ತು.
ಹಾಂ, ಹೌದು ಹೌದು ಅಣ್ಣ.
ಏ ನೀವು ದಡ್ರ ಬುದ್ಧಿವಂತರು ಒಂದೂ ಗೊತ್ತಿಲ್ಲ ಕಣಯ್ಯ. ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಡೌನ್ ಪೇಮೆಂಟ್ ಅಲ್ಲಿ ಒಳ್ಳೆ ಮೈಲೇಜ್ ಬರೋ ಸ್ಕೂಟರ್ನ ತಗೊಂಬಿಟ್ಟು ತಿಂಗಳ ತಿಂಗಳ ಇ ಎಂ ಐ ಕಟ್ಕೊಂಡು ಹೋದ್ರೆ ಇವ್ರು ಕೊಡೋ ದುಡ್ಡು ನಿಂದೇ ಗಾಡಿ ಸ್ವಂತ ಆಯ್ತಲ್ಲ ಮಾರಾಯ.
ಹೌದು, ಅಲ್ಲ ಇದು ಒಂದ್ಸಲ ಈ ಥರ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ ಅಣ್ಣ.
ಟ್ರೈ ಅಲ್ಲಪ್ಪ, ಈಗ ಒಂದು ಆಲೋಚನೆ ಮಾಡ್ಬೇಕು. ನಾವು ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದಾಗ ಆ ಕೆಲ್ಸದಲ್ಲಿ ಸಂಬಳ ಏನ್ ಕೊಡ್ತಾರೆ, ಮತ್ತೆ ಆ ಕೆಲಸ ಮಾಡೋ ಜಾಗದಲ್ಲಿ ನಮ್ಗೆ ಏನೇನ್ ಬೆನಿಫಿಟ್ಗಳಿದಾವೆ, ಮತ್ತೆ ನಾವೀಗ ಈ ಕೆಲಸ ಮಾಡೋದಕ್ಕೆ ನಮ್ಗೆ ಏನ್ ಸಾಧನ ಬೇಕು, ಟೂ ವೀಲರ್ ಬೇಕು, ಆ ಟೂ ವೀಲರ್ ಯಾವ ತರ ಇದೆ. ಈಗ ನನ್ನ ಹತ್ರ ಬಂಡವಾಳ ಇಲ್ವಾ, ಆಯ್ತು ಬಂಡವಾಳಕ್ಕೋಸ್ಕರ ಆದ್ರೂ ನಾನು ಬಾಡಿಗೆ ಗಾಡಿ ತಗೊಬೇಕು ಅಂದ್ರೆ ಬ ನಿನ್ ಡೌನ್ ಪೇಮೆಂಟ್ಗೆ ಒಂದು ಟೂ ವೀಲರ್ ಕೊಂಡ್ಕೊಳ್ಳೋದಕ್ಕೆ ಡೌನ್ ಪೇಮೆಂಟ್ಗೆ ಎಷ್ಟು ದುಡಿಬೇಕು, ಹತ್ತು ಸಾವಿರನೋ ಹದಿನೈದು ಸಾವಿರನೋ ಏನೋ ಇರ್ತದೆ.
ಹ್ಞೂ.
ಅದಷ್ಟನ್ನ ದುಡ್ಕೊಂಬಿಟ್ಟು ಏನ್ ಮಾಡ್ಬೇಕು, ಆ ಟೂ ವೀಲರ್ನ ವಾಪಸ್ ಕೊಟ್ಬಿಟ್ಟು ನೀನ್ ಇಲ್ಲಿ ಗಾಡಿ ತಗೊಳದ್ ಕಲಿಬೇಕು. ನೀನು ಅವನದೇ ಓಡಿಸ್ಕೊಂಡು ಅವನ್ನೇ ಕಟ್ಕೊಂಡ್ ಕೂತಿದ್ರೆ ಅವನಲ್ಲಿ ಆರಾಮಾಗಿ ದುಡ್ಡು ಮಾಡ್ಕೊಂಡು ಹೋಯ್ತಾ ಇರ್ತಾನೆ, ನೀನ್ ಯಾವತ್ತು ಉದ್ಧಾರ ಆಗೋದು?
ಹೌದಣ್ಣ, ಅದಕ್ಕೆ ಇವತ್ತು ಬಿಟ್ಬಿಡೋಣ ಅಂತಲೇ ಡಿಸೈಡ್ ಮಾಡಿ.
ಫಸ್ಟ್ ಆ ಕೆಲಸ ಮಾಡೋ. ಈಗ ನೋಡು, ಸೆಕೆಂಡ್ಸ್ ಅಲ್ಲಿ ಹೋಗಿ ನೀನ್ ಟೂ ವೀಲರ್ ತಗೊಂಡ್ರು ನೀನು ಕಮ್ಮಿ ಅಂದ್ರು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಸಿಕ್ಬಿಡ್ತದೆ ಮೈಲೇಜ್ ಬರೋ ಸ್ಕೂಟ್ರುಗಳೇ.
ಹೌದೌದು.
ಆ ಇಪ್ಪತ್ತು ಸಾವಿರ ರೂಪಾಯಿನೇ ಎಲ್ಲಾದ್ರೂ ಒಂದ್ ಸ್ವಲ್ಪ ಸಾಲ ಮಾಡ್ಕೊಂಡು ತಗೊಂಬಂದ್ ತಗೊಂಡ್ಬಿಟ್ರೆ ನೀನು ಇವ್ರು ಕಟ್ಟೋ ದುಡ್ಡನ್ನೇ ಅಲ್ಲಿ ಸಾಲ ಕಟ್ಕೊಂಡು ಹೋಗ್ಬಿಟ್ರು ನಿನಗೆ ಅಲ್ಲಿ ಕ್ಲಿಯರ್ ಆಗ್ಬಿಡ್ತದಲ್ಲ.
ಹಾಂ ಹಾಂ ಹೌದಣ್ಣ.
ಸ್ವಲ್ಪ ಆಲೋಚನೆ ಮಾಡ್ಬೇಕಪ್ಪಿ. ದುಡಿತೀವಿ ಆಯ್ತು, ಪ್ರ- ಪ್ರತಿದಿನ ಕಷ್ಟ ಪಡ್ತೀವಿ. ಆ ಕಷ್ಟಪಟ್ಟಿದ ತಕ್ಕನಂತೆ ನಮ್ ದುಡ್ಡು ನಮ್ಮ ಹತ್ರ ಸೇವ್ ಆಗೋ ತರ ನಾವು ಪ್ಲಾನ್ ಮಾಡ್ಕೊಬೇಕು.
ಅಲ್ಲ ಅಣ್ಣ, ಈಗ ಅನುಭವ ಆಯಿತು, ಅದಕ್ಕೋಸ್ಕರನೇ ಬಿಟ್ಬಿಡೋಣ ಅಂತಲೇ ಇದು ಡಿಸೈಡ್ ಆಯ್ತು.
ಆಯ್ತು, ಇವಾಗ ನೀವು ಆ ಟೂ ವೀಲರ್ ತಗೊಂಡು ಈಗ ಅಲ್ಲಿ ಆಕ್ಸಿಡೆಂಟ್ ಆಯ್ತಲ್ಲ, ಆ ಗಾಡಿದು ಯಾವತ್ತಾದ್ರೂ ಆರ್ ಸಿ ಕಾರ್ಡ್ ನೋಡಿದ್ರಾ?
ಹಾಂ.
ಆ ಟೂ ವೀಲರ್ದು ಆರ್ ಸಿ ಕಾರ್ಡ್ ಹೆಂಗೈತೆ ಅಂತ ನೋಡಿದ್ರಾ?
ಆರ್ ಸಿ ಕಾರ್ಡೇ ಇಲ್ಲ ಅಣ್ಣ ಅಲ್ಲಿ. ನಿನ್ನೆ ಅದೇ ಆರ್ ಸಿ ಕಾರ್ಡ್ ಕೇಳ್ತೀನಿ ಕಂಪ್ನಿಯವ್ರಿಗೆ, ಅವ್ರು ನಾಳೆ ಕೊಡ್ತೀನಿ ಇವತ್ತು ಕೊಡ್ತೀನಿ ಅಂತ ಕತೆ ಹೊಡಿತಾರೆ.
ಅಲ್ಲಿಗೆ ಅರ್ಥ ಮಾಡ್ಕೋ, ಇವರೆಲ್ಲ ಬಂದು ಫ್ರಾಡ್ ನನ್ ಮಕ್ಳು ಇವ್ರು.
ಹಾಂ ಹಾಂ ಹೌದು.
ಇಂಥ ಫ್ರಾಡ್ ನನ್ ಮಕ್ಳು ಗಾಡಿನ ನೀವು ತಗೊಂಡಿದ್ದೀರಾ ಅಂದಾಗ ಏನೋ ಸಣ್ಣ ಪುಟ್ಟ ಡ್ಯಾಮೇಜ್ ಆಯ್ತು, ಐದ್ ಸಾವಿರ ರೂಪಾಯಿ ಕಟ್ಕೊಟ್ಬಿಟ್ಟೆ ಓಕೆನಪ್ಪ. ಅಪ್ಪಿ ತಪ್ಪಿ ನಿನಗೆ ಹೆಚ್ಚು ಕಡಿಮೆ ಆಗಿ ಏನೋ ಪ್ರಾಣ ಹೊಂಟೋಯ್ತು, ಇಲ್ಲ ಇನ್ನೊಬ್ರಿಗೆ ಏನೋ ಹೆಚ್ಚು ಕಡಿಮೆ ಆಗಿ ಪ್ರಾಣ ಹೋಯ್ತು, ಅವಾಗ ಕೇಸ್ ಆದ್ರೆ ಏನ್ ಮಾಡ್ತೀಯಾ?
ಹಾಂ, ಅದು ನಮ್ಮ ತಲೆ ಮೇಲೆ ಬೀಳುತ್ತಣ್ಣ.
ಹೌದು, ಅದು ಕೇಸ್ ಕ್ಲಿಯರ್ ಆಗೋವರೆಗೂ ನೀನು ಬ್ಲಾಕ್ ಮಾರ್ಕೆ ಅದು.
ಹೌದೌದು,
ನೋಡ್ರಿ, ನನ್ನ ಹೆಸರಲ್ಲಿ ಆರ್ ಸಿ ಕಾರ್ಡ್ ಇತ್ತು ಅಂದ್ರೆ ನಾನೇ ಓನರ್ ಆಗಿದ್ರೆ ಅದೇನೇ ಬಂದ್ರು ನಾವು ಜಯಿಸ್ಕಂತೀವಿ.
ಕರೆಕ್ಟ್ ಅಣ್ಣ.
ಯಾವನೋ ಆರ್ ಸಿ ಓನರು ಅವನ್ ಕೈ ಕಾಲು ಹಿಡಿಬೇಕು, ಅವನು ಅವನ ಮೇಲೂ ಕೇಸು, ನಿನ್ ಮೇಲೂ ಕೇಸು, ಅವನು ಎಲ್ಲ ತೆಗೆದು ನಿನ್ ತಲೆ ಮೇಲೆ ಹಾಕಿದ್ರೆ ಅವಾಗ ಲಕ್ಷಾಂತರ ರೂಪಾಯಿ ಕಟ್ಕೊಡ್ಬೇಕಾಯ್ತದಲ್ಲ, ಅವಾಗ ಏನ್ ಮಾಡ್ತೀಯಾ? ಇಲ್ಲಿ ದುಡಿಯಕ್ ಹೋಯ್ತೀಯಾ, ಪ್ರತಿದಿನ ದುಡಿಮೆ ಮಾಡಕ್ ಹೋಯ್ತೀಯಾ, ಆ ದುಡಿಯೋ ದುಡ್ಡನ್ನೆಲ್ಲ ಕೂಡಿಕಿ ನೀನ್ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋ ಅಷ್ಟ್ರಲ್ಲಿ ನಿಂದ ಅರ್ಧ ಆಯಾಸೆ ಹೋಗ್ಬಿಟ್ಟಿರ್ತದೆ.
ಹೌದೌದು. ಹಾಂ, ಅದೇ ನಿಜ.
ಅಂಥದ್ರಲ್ಲಿ ಇಂಥದ್ದೇನೋ ಒಂದ್ ಕೇಸ್ ಮಾಡ್ಕೊಂಡ್ಬಿಟ್ಟು ಆ ತರ ಲಕ್ಷಾಂತರ ರೂಪಾಯಿ ತಲೆ ಮೇಲೆ ಬಂತು ಅಂದ್ರೆ ನೀನ್ ಸಾಲ ಸೋಲ ಮಾಡ್ಬೇಕು, ಇಲ್ಲ ಏನಾದ್ರೂ ಪ್ರಾಪರ್ಟಿ ಇದ್ರೆ ಅದನ್ನ ಮಾರ್ಬಿಟ್ಟು ಮತ್ತೆ ದೊಡ್ಡ ಸಾಲಗಾರ ಆಗ್ಬೇಕು ನೀನು.
ಹೌದಣ್ಣ, ಅದಕ್ಕೆ ಬಿಟ್ಬಿಡ್ತೀನಿ ಇವತ್ತು, ಈಗಲೇ ಬಿಟ್ಬಿಡ್ತೀನಿ.
ಬಿಟ್ಬಿಡೋದಲ್ಲ, ನಿನ್ನಂತವ್ರು ತುಂಬಾ ಜನ ಅವರ ಮಾರಾಯ ಬೆಂಗಳೂರಿನಲ್ಲಿ. ನಿಮ್ಗೆಲ್ಲ ಹೆಂಗೆ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಕೊಡೋದು ಅನ್ನೋದೇ ನಮ್ಗೆ ಅರ್ಥ ಆಯ್ತಾ ಇಲ್ಲ.
ಹೌದೌದು.
ಹ್ಮ್
ಹೌದಣ್ಣ, ಅನುಭವ ಆಗ್ಬೇಕಲ್ಲಣ್ಣ, ಈಗ ಅನುಭವ ಆಗೈತೆ, ಏನಿದ್ರು ಈ ಥರನೇ ಮಾಡ್ತೀನಿ.
ಏನ್ ನೋಡಪ್ಪ, ಒಂದ್ ಹೇಳ್ತೀನಿ ಕೇಳು, ಅನುಭವ ಅನ್ನೋದು ಮನುಷ್ಯನ್ಗೆ ಆದ್ರೇನೆ ಅವನ ಜೀವನದಲ್ಲಿ ಬದಲಾವಣೆ ಆಗಕ್ ಸಾಧ್ಯ.
ಹಾಂ, ಹೌದೌದು.
ಈಗ ವಿಚಾರವಂತಿಕೆಗಳು ಹಿಂಗಿದಾವೆ ಅಂತ ಹೇಳ್ಬಿಟ್ಟು ನೋಡು, ನೀನು ಮಾತಾಡ್ತಾ ಇದೀಯ, ನಾನು ಮಾತಾಡ್ತಿದ್ದೀನಿ.
ಹೌದಣ್ಣ.
ಇದನ್ನ ತಗೊಂಡೋಗಿ ನಾನು ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ. ಈ ಹೇಳ್ತೀನಿ ಕೇಳು, ಅಲ್ಲಲ್ಲ ಒಂದ್ ನಿಮಿಷ ಇರಿ, ಏನ್ ತಲೆ ಕೆಡ್ಸ್ಕೊಂಬೇಡ.
ಅಣ್ಣ, ನನ್ನ ಹೆಸ್ರು ಹಾಕ್ಬಿಡಿ ಅಣ್ಣ. ಅಣ್ಣ ಹಾಕ್ರಿ, ನನಗೇನು ತೊಂದರೆ ಇಲ್ಲ.
ಹಂಗೇನ ಹೇಳ್ತೀನಿ, ನಾನು ಹೇಳೋದ್ ಕೇಳು, ನಿನ್ಗೆ ಹಂಗೇನಾದ್ರು ತೊಂದರೆ ಆದ್ರೆ ನನಗೆ ಫೋನ್ ಮಾಡೋದು, ಎಲ್ಲೇ ತೊಂದರೆ ಆದ್ರೆ ನಾನು ಬರ್ತೀನಿ, ಅದೆಲ್ಲ ಸೆಕೆಂಡ್ರಿ.
ಅಲ್ಲ, ಫ್ಯಾಮಿಲಿ ಕಡೆಯಿಂದ ತೊಂದರೆ ಆಗ್ಬಿಡತ್ತಣ್ಣ.
ಯಾಕೆ ಗೊತ್ತಾ, ಏ ಅವೆಲ್ಲ ಏನ್ ತಲೆ ಕೆಡ್ಸ್ಕೊಂಬೇಡ. ಏನ್ ನೀನೇನು ಎದುರುಗಡೆ ಫೇಸ್ಬುಕ್ ಲೈವ್ ಅಲ್ಲಿ ಮಖ ತೋರ್ಸ್ಕೊಂಡ್ ಮಾತಾಡ್ತಿದ್ಯಾ, ಫೋನಲ್ಲಿ ಮಾತಾಡ್ತಿರೋದು, ತಲೆ ಕೆಡ್ಸ್ಕೊಂಬೇಡ. ಇಲ್ಲಿ ನಾನು ನೀನು ಮಾತಾಡ್ತಿರೋ ಈ ವಿಚಾರ ಸ್ಪ್ರೆಡ್ ಆದ್ರೆ ಏನಾಗ್ತದೆ, ಬೇರೆ ಅಮಾಯಕರುಗಳು ಒಂದ್ ಸ್ವಲ್ಪ ಎಚ್ಚ ಎಚ್ಚೆತ್ಕಂತಾರ ಅಷ್ಟೇ, ಇನ್ನೇನಿಲ್ಲ.
ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ, ಕರೆಕ್ಟು.
ಇದರಿಂದ ನಿನ್ ನಿನ್ಗೆ ಹಿಂಗ ಆಗೈತೆ ನೋಡು, ಈ ತರ ಹಿಂಗ್ ಟೂ ವೀಲರ್ಗಳನ್ನ ರೆಂಟಲ್ ಹೋಗಿ ತಗೊಂಡ್ರೆ ಪರಿಸ್ಥಿತಿಗಳು ಏನಾಗ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಹುಡುಗರು.
ಹೌದು, ಕರೆಕ್ಟು. ಅರೆ ಹಾಕ್ರಿ, ತೊಂದರೆ ಇಲ್ಲ ಅಣ್ಣ. ಅರೆ ಹೆಸರು ಸಮೇತ ಹಾಕ್ಬಿಡಿ ಅಣ್ಣ.
ಆಯ್ತು, ಎದುರು ಇನ್ನ ಆಯ್ತು ಆಯ್ತು ಆಯ್ತು, ಏನ್ ತಲೆ ಕೆಡ್ಸ್ಕೊಂಬೇಡ.
ಹಾಂ, ಇನ್ನು ಮನೆ ಕಡೆ ಎಲ್ಲ ತೊಂದರೆ ಆಗ್ಬಿಡತ್ತಣ್ಣ, ಅದಕ್ಕೋಸ್ಕರ.
ಆ ಏನ್ ಆಗಲ್ಲಪ್ಪ, ಹಂಗೇನಾರ ಆದ್ರೆ ನಾನು ಏನ್ ನೀನೇನು ಒಂದ್ ನಿಮಿಷ ಇರ, ಮನೆ ಕಡೆ ತೊಂದರೆ ಆಗ್ಬಿಡ್ತದೆ, ಅವ್ರು ಹಂಗ್ ಮಾಡ್ಬಿಡ್ತಾರೆ, ಇವ್ರು ಹಿಂಗ್ ಮಾಡ್ಬಿಡ್ತಾರೆ ಅನ್ನೋದಕ್ಕೆ ನಾನು ಹೇಳೋದೊಂದು ಫುಲ್ ಕೇಳಿಸ್ಕೊ.
ಹಾಂ, ಹಂಗಲ್ಲ, ಮನೆ ಕಡೆ ಗೊತ್ತಿಲ್ಲ ಅಣ್ಣ ಈ ಥರ ಮಾಡ್ತಾಯಿದ್ದೀನಿ ಅಂತ. ಹಾಂ ಹಾಂ.
ಏನಾಗಲ್ಲ, ನೀನೇನು ಕಳ್ತನ ಮಾಡಿದ್ಯಾ, ಕೊಲೆ ಮಾಡಿದ್ಯಾ, ಈ ತರದೇನು ಮಾಡಿಲ್ಲ ತಾನೆ?
ಇಲ್ಲ ಇಲ್ಲ.
ದುಡ್ಮೆಗೆ ಹೋಗಿದ್ಯಾ, ಅನಾಚ ಅನ್ನ ಅಕಸ್ಮಾತಾಗಿ ಆಕ್ಸಿಡೆಂಟ್ ಆಗಿದೆ, ಆ ಆಕ್ಸಿಡೆಂಟ್ ಆಗಿರೋದ್ರಿಂದ ನಿನ್ಗೊಂದು ಅನುಭವ ಆಗಿದೆ, ಅನುಭವನ ಹಂಚ್ಕೊಂಡಿದ್ಯಾ ಅಷ್ಟೇ.
ಹಾಂ, ಹೌದಣ್ಣ. ಹೌದೌದು. ಹಾಂ,
ರೇ ಎಂತೆಂಥ ನನ್ನ ಮಕ್ಕಳು ಬೆಂಗಳೂರಲ್ಲಿ ಆ ಅಮಾಯಕರುಗಳನ್ನ ಬಲಿ ಹೊಡ್ಕೊಂಡು ಕೋಟಿಗಟ್ಲೆ ದುಡ್ಡು ಮಾಡ್ತಿರೋರು ಅವ್ರೆ. ಅಂತ ನನ್ನ ಮಕ್ಳೇ ಭಯ ಇಲ್ದಂಗೆ ಇರ್ತಾರೆ. ದುಡ್ಕೊಂಡ್ ತಿನ್ನೋರು ನೀವೊಂದ್ ಸಂದೇಶ ಕೊಡ್ತೀರಾ ಅನ್ನೋದಕ್ಕೆ ನೀವ್ ಯಾಕ್ರೆ ಹೆದರ್ಕಂತೀರಾ?
ಹೌದಣ್ಣ. ಹೆದ್ರ್ಕಂತ ಅಲ್ಲ, ಫ್ಯಾಮಿಲಿ ಕಡೆ ಅಣ್ಣ, ಫ್ಯಾಮಿಲಿ ಸ್ವಲ್ಪ ಆ ಥರ ಮಾಡ್ತಾರೆ.
ಏನ್ ಆಗಲ್ಲ ಹಂಗೇನು. ನಿಮ್ ಫ್ಯಾಮಿಲಿ ಅವ್ರೇನ್ ನಿಮ್ ಫ್ಯಾಮಿಲಿ ಅವ್ರು ಯಾರು ಹಂಗೆ ಹಂಗೆ ಹಿಂಗೆ ಅಂದ್ರೆ ನನ್ಗೆ ಫೋನ್ ಮಾಡ್ಕೊಡಪ್ಪ, ನಾನೇ ಮಾತಾಡ್ತೀನಿ.
ಅಲ್ಲ ಅಲ್ಲ ಹಾಕ್ರಿ, ಅಲ್ಲ ಹಾಕ್ರಿ ಅಣ್ಣ, ಏನು ತೊಂದರೆ ಇಲ್ಲ. ಆದರೆ ನನ್ನ ಹೆಸ್ರು ಹಾಕ್ಬಿಡಿ, ಸೋಮನಾಥ ಅಂತ ಹೆಸ್ರು ಹಾಕ್ಬಿಡಿ ಅಷ್ಟೇ.
ಹ್ಮ್ ಆಯ್ತು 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 ಆಯ್ತು, ತೊಂದರೆ ಇಲ್ಲ.
ಅದು ಅಷ್ಟೇ, ಇನ್ನೇನಿಲ್ಲ ಅಣ್ಣ.
ಆಯ್ತು, ಈಗ ಒಂದ್ ಕೆಲಸ ಮಾಡಿ, ಗಾಡಿ ಹೆಂಗಿದ್ರು ಬಿಡೋದ್ ಬಿಟ್ಬಿಟ್ಟಿದೀರಾ.
ಇವಾಗ ಬಿಡ್ಬೇಕಣ್ಣ, ಗಾಡಿ ಡ್ಯಾಮೇಜ್ ಆಗೈತಲ್ಲ, ಅದಕ್ಕೂ ಪೆನಾಲ್ಟಿ ಕಟ್ಬೇಕಾಗತ್ತೆ.
ಓಹೋ ಹೋ ಹೋ, ಆ ಟೂ ವೀಲರ್ಗೂ ಪೆನಾಲ್ಟಿ ಕಟ್ಬೇಕಾ?
ಹಾಂ, ಹೌದಣ್ಣ, ಅವ್ರು ಹಂಗಂತವ್ರೆ.
ಅವ್ನಿಗೆ ಹೇಳು, ನೋಡಯ್ಯ ನಾನು ಹಿಂಗೆ ಹೋಗಿ ರಾಜಿ ಮಾಡ್ಕೊಂಡ್ ಬಂದಿದ್ದೀನಿ, ರಾಜಿ ಲೆಟರ್ನ ತಂದ್ಕೊಡ್ತೀನಿ, ನಿನ್ ಟೂ ವೀಲರ್ ಮೇಲೆ ಇನ್ಶೂರೆನ್ಸ್ ಐತಲ್ಲ ಹೋಗಿ ಕ್ಲೈಮ್ ಮಾಡ್ಕೊ ಅಂತ ಹೇಳ್ಬೇಕಾಗಿತ್ತು.
ಹಾಂ, ಇನ್ನೂ ಯಾವ ಹೋಗಿಲ್ಲ ಅಣ್ಣ, ಅವ್ರಿಗೆ ಹೇಳಿದ್ದೀನಿ ಬಿಡ್ತೀನಿ ಅಂತ ಹೇಳಿನಿ, ಆಯ್ತು ಗಾಡಿ ತೊಗೋ ಅಂದವ್ರು ಅಷ್ಟೇ.
ಆಯ್ತು, ಗಾಡಿ ತಗೊಂಡೋಗಿ ಬಿಡ್ತೀರಾ, ನೀವೇ ಕೈಯಿಂದ ಖರ್ಚು ಮಾಡ್ತೀರಾ? ಅವ್ನು ಟೂ ವೀಲರ್ ಮೇಲೆ ಇನ್ಶೂರೆನ್ಸ್ ಇಲ್ವಾ?
ಕೇಳ್ಬೇಕಣ್ಣ, ಗೊತ್ತಿಲ್ಲಲ್ಲ, ಕೇಳ್ಬೇಕು.
ಕೇಳೋದಲ್ಲ, ಇದನ್ನ ತಿಳ್ಕೊ. ಅವ್ನು ಹೋದ್ಮೇಲೆ ನೋಡಪ್ಪ, ನಾನು ಅಲ್ಲಿ ಹೋಗಿ ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನಾನೇ ಸಾಲಗಾರ ಆಗಿದ್ದೀನಿ, ಈಗ ನಿನ್ ಗಾಡಿ ರೆಡಿ ಮಾಡಿಸ್ಕೊಡ್ಬೇಕು ಅಂದ್ರೆ ನನ್ನ ಹತ್ರ ದುಡ್ಡಿಲ್ಲ, ಬೇಕಾದ್ರೆ ಸ್ಟೇಷನಲ್ಲಿ ಬರ್ಕೊಡಿಸ್ತೀನಿ, ಹಿಂಗೆ ಐದು ಸಾವಿರ ರೂಪಾಯಿ ಕೊಟ್ಟು ರಾಜಿ ಆಗಿದ್ದೀವಿ ಅಂತ.
ಹ್ಞೂ ಹ್ಞೂ
ಆ ಸ್ಟೇಷನ್ ಕಾಪಿ ಬೇಕಾದ್ರೆ ತಂದು ಕೊಡ್ತೀನಿ, ನೀನು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳಪ್ಪ, ನಾನು ಈ ಗಾಡಿನೆಲ್ಲ ರೆಡಿ ಮಾಡ್ಸಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ರಿ.
ಹ್ಞೂ ಹ್ಞೂ ಸರಿ ಅಣ್ಣ, ಹಂಗೆ ಹೇಳ್ಬೇಕು.
ಹಂಗೆ ಹೇಳ್ರಿ. ಗೊತ್ತಾಯ್ತಾ ಏನಕ್ಕೆ ರೆಂಟಲ್ ಗಾಡಿಗಳನ್ನ ತಗೊಂಬಾರ್ದು ಅನ್ನೋದು?
ಹಾಂ
ಹ್ಮ್ ಆಯ್ತು, ಹಂಗ್ ಮಾಡಿ. ಅವನೇನಾದ್ರೂ ಹಂಗೆ ಹಿಂಗೆ ರೆಡಿ ಮಾಡಿಸ್ಕೊಡ್ಲೇಬೇಕು ಅಂದ್ರೆ ಏನ್ರಿ, ನನಗೆ ಫೋನ್ ಮಾಡ್ಕೊಡಿ, ನಾನು ಮಾತಾಡ್ತೀನಿ ಆತನ ಹತ್ರ.
ಹಾಂ ಹೇಳಿ ಅಣ್ಣ. ಹಾಂ ಸರಿ ಅಣ್ಣ. ಅದು ಕಾರ್ದು ಡ್ಯಾಮೇಜ್ ಫೋಟೋ ಕಳಿಸ್ಲಾ ಅಣ್ಣ?
ಓಕೆ, ಕಳ್ಸಿರಿ, ನೋಡಿರ್ತೀನಿ. ಇನ್ನೇನು ಕ್ಲಿಯರ್ ಮಾಡ್ಕೊಂಡಿದ್ದೀರಲ್ವಾ? ಆ ಟೂ ಆ ಟೂ ವೀಲರ್ದೊಂದು ಫೋಟೋ ಮತ್ತೆ ನಿಮ್ಮ ನಿಮ್ದೊಂದು ಫೋಟೋ ಎರಡೂ, ಇದು ಸಾರಿ, ಆ ಕಾರ್ದೊಂದು ಫೋಟೋ ಎರಡು ನಂಗೆ ವಾಟ್ಸಪ್ಪಲ್ಲಿ ಕಳಿಸಿರಿ, ಇರಲಿ ಯಾವುದಕ್ಕೂ.
ಹೌದಣ್ಣ, ನಿನ್ನೆ ನಾನು ಮಾಡಬೇಕಿತ್ತು ನಿಮಗೆ ಫೋನು. ಹಾಂ ಸರಿ ಅಣ್ಣ,
ಹ್ಮ್ ನಾನು ಇದೊಂದು ಆಡಿಯೋ ಮಾತ್ರ ಎಫ್ ಬಿಗೆ ಹಾಕ್ತೀನಿ ಅಷ್ಟೆ.
ಹಾಕ್ರಿ, ತೊಂದರೆ ಇಲ್ಲ, ಆದರೆ ನನ್ನ ಹೆಸ್ರು ಹಾಕ್ಬಿಡಿ ಅಷ್ಟೇ ಅಣ್ಣ.
ಹಾಂ ಆಯ್ತಪ್ಪ ಆಯ್ತಪ್ಪ ಆಯ್ತು, ಓಕೆ.
ಹಾಂ.